ಮಾತ್ರ ಮನಸ್ಸು ಗೋಟ್ಗೆ ಗನಾಗದೆ ಮಗಿನ. ಪ್ರೇಮ ಪ್ರೇಮ ಹಂಗೆ ಕರ್ಕೊಂಡು ಓಡಾಡಿಸಿ ಮಾಡಿ ಮಾಡಿ ಅಭ್ಯಾಸ ಮಾಡಿಟ್ಟದು. ಹಿಂಗೆ ಇರ್ಬೇಕು ಮಕ್ಕಳು. ಕೆಲ ಮಕ್ಕಳು ಏನು ಮನಸ್ಸರ ಕೈಯಲ್ಲಿ ಮುಟ್ಬೇಕಾದ್ರೆ ದೆವೇನು ಹಿಕ್ಕಿತಿರ್ತಾವೆ. ಕರ್ಕೊಳ್ಳೋದು ಬೇಡ, ಮಾಡೋದು ಬೇಡ ಅಂತ ಕಾಣ್ತದೆ. ಎಷ್ಟೇನೋ ಒಂಥರ ಅಪ್ಪಂತೆ ಹೋಲಿಕೆ ಅಲ್ಲ ಸೀತಾ, ಅಪ್ಪನ ಥರನೇ. ಕುಣಿ ಹಾಕಕ್ಕೆ ಗನಾಗಿ ಹೆಂಡ್ತಿನ ಮಗಳನ್ನ ನೋಡ್ಕೊಂಡಿರ್ಬೋದಿತ್ತು. ತಾಯಿ ಮಾತು ಕಟ್ಕೊಂಡು ಹೋಗೇನೆ, ಬರ್ತಾನೆ ಎಂದಾರೊಂದಿನ ಬರ್ತಾನೆ, ಬರದೆ ಎಲ್ಲಿಗೆ ಹೋಗ್ತಾನೆ ರೀ. ಮಗಿಗೇನಾರ ಅಪ್ಪನ ಜ್ಞಾನ ಅದೆಯಾ? ಹಂಗಂದ ವರ್ಷಾಗ ತನಕ ಬಂದು ಹೋಗಿ ಮಾಡ್ತಿದ್ದ ಅಲ್ಲನೇ. ಒಂದು ವರ್ಷದ ದಿನ ಬರ್ತಿದ್ನಪ್ಪ. ಕೆಲ ಮಕ್ಕಳಿಗೆಲ್ಲ ವರ್ಷದಿಂದಲೇ ನೋಡಿದ್ದು ಜ್ಞಾನ ಇರ್ತದೆ, ಕೆಲವು ಜ್ಞಾನ ಇರಲ್ಲ. ಎಂತ ಈಗ ಹೇಳಿ ತೋರಿಸ್ಕೊಟ್ಟದೋ ಇಲ್ಲೋ, ಆ ಮಗಿಗೆ ಎಂಥದ್ದು ಗೊತ್ತಿಲ್ಲ ಏನೋ ನನ್ನ ಅಂದಾಜು. ಅಲ್ಲ ಕೇಳ ನೋಡೋಣ ಸೀತಾ, ಅಪ್ಪ ಗೊತ್ತಾನ, ಅಪ್ಪ ಬಂದಿದ್ನ ಅಂತ ಕೇಳಿ ನೋಡೋಣ ಅಂತ ಹೇಳ್ತದೆ. ಪಾರ್ವತಕ್ಕ, ಸುಮ್ಮನೆ ರೀ, ಅದು ಎಂಥ ಮಾತಂತ ಆಡ್ತೀರಿ? ಎಲ್ಲ ರಮ್ಯ ಒಳಗಿದ್ದಾಳ, ಅಲೇಸ್ಕೊಂಡ್ರೆ ಏನು ತಿಳ್ಕೊಬೇಕು? ಮಕ್ಕಳಿದ್ರೆ ಆಡೋ ಮಾತಾಯ್ತು. ಮಕ್ಕಳು ಸಮ ದೇವರು ಸಮ ಅಂತಾರೆ, ಅದಕ್ಕೆ ಎಂತ ಗೊತ್ತಿರ್ತದೆ ಈಗ? ಮನೆ ಒಳಗೆ ಇದ್ದ ಇದ್ದು ಒಂದು ದಿವಸ ಎಲ್ಲಿ ಹೆರ್ಗೋಗಿ ಗೊತ್ತಿಲ್ಲ. ಈಗ ಯಾರು ಮನೆಗೆ ಮನುಷ್ಯರು ಬಂದರೆ ಹೊಸಬ್ರು ಕಂಡಕ್ಕೂ ಅಷ್ಟು ಖುಷಿ ಆಗ್ತದೇನೋ. ಅದಕ್ಕೆ ನಮ್ಮ ಕೈಗೆ ಓಡ್ತಾ ಓಡ್ತಾನೆ ಬಂತು ನೋಡಿ, ಒಂಚೂರು ಹಠ ಮಾಡಲ, ಎಂಥದ್ದು ಮಾಡಲ. ಹ್ಞೂ, ಅದು ಹೌದು ಹೌದು, ಮನುಷ್ಯರ ಗೋಟಿಗೆ ಭಾಳ ಚೆನ್ನಾಗದೆ. ಇದಕ್ಕೆ ಹಿಂಗಿದ್ರೆ ರಮ್ಮಿ ಕೆಲಸ ಮಾಡ್ಕೊಳಕ್ಕೂ ಸುಲಭ. ಯಾರ ಜೊತೆನಾರು ಬಿಟ್ಟು ಆದ್ರೆ ಕೆಲಸ ಅದ ಮಾಡ್ಕಿಬೋದು ಇದು. ಆದ್ರೆ ಸಣ್ಣ ಬಾಲಿದಷ್ಟೊತ್ತಿಗೆ ಒಂದು 4 ದಿನಕ್ಕಾರು ಬಂದು ನೀರು ಹಾಕಿ ಹೋಗ್ಲನ್ಸಿತ ನೀನು. ಅವೆಲ್ಲ ಒಂಥರದ ಇದು ಶಿವನ್ ಸೃಷ್ಟಿ ಅಲ್ಲನೇ, ಗೊತ್ತಾಗ್ತದ ಅವಕ್ಕೆ ಏನು ತಿಂತಾರೆ ಅಂತ ನೋಡು. ಹಂಗಾರೆ ನನ್ನ ಕೈಲಿ ಇಷ್ಟು ಸಲೀಸ್ ಬಂತ, ನಿನ್ನ ಕೈಲಿ ಎಷ್ಟು ಗನಾಗಿ ಬಂತ ನೋಡ. ಹಾಗೆ ಹಾಗೆ ದೇವ್ರ ಸೃಷ್ಟಿ ಅಂದ್ರೆ ಸುಮ್ಮನೆ ಏನು? 4 ದಿನಕ್ಕಾರ ನೀರು ಹಾಕಿ ಸಾಕಿಯಲ್ಲ, ಬಾಲಿಗೆ ಏನು ಇಟ್ಕೊಂಡದೆ. ಹ್ಞೂ, ಅದೆಲ್ಲ ಜ್ಞಾನದ ಯಾಕೆ ಹುಟ್ಟಿದ ಬಾಲಿಗೆ ನೀರು ಹಾಕಿದ್ದು ಪಾರ್ವತಕ್ಕ ನೀವೊಬ್ಬರು. ಅದು ನೀವು ಹೇಳ್ದಂಗೆ ಮನುಷ್ಯರು ಮನೆಗೆ ಯಾರು ಬಂದರೆ ಇದಾಗಿ ಕಾಣ್ತದಲ್ಲ. ಆದರೂ ಒಂಚೂರು ದಪ್ಪ ಆಗಬೇಕಿತ್ರಿ ಬಾಲೆ. ಈಗಂತೂ ಮಕ್ಕಳು ಕೆಲವೆಲ್ಲ 3 ತಿಂಗಳು ಬಾಲೆ ನೋಡಿದ್ರೆ 6-7 ತಿಂಗಳು ಅನ್ಬೇಕು, ಹಂಗಾಗಿರ್ತವೆ. ಇದು ಪಾಪ ಎಲ್ಲಿಂದ ದಪ್ಪ ಆಗದೆ ಸೀತಾ? ಏನು ಈಗೆಲ್ಲ ಮಕ್ಳಿಗೆ ಹೊತ್ತಿಂದ ಹೊತ್ತಿಗೆ ಬೇಕಾದ್ದೇ ಮಾಡಿ ಹಾಕ್ತಾರೆ. ಪಾಪ ರಮ್ಮಿಗೆ ಪುರ್ಸೊತ್ತಿಲ್ಲ, ಪ್ರೇಮ್ನೇ ಎಲ್ಲರೂ ಒಂಚೂರು ಬಂದು ಮಾಡಿಕೊಟ್ರೆ ಈಗ ಪ್ರೇಮ್ನೂ ಒಬ್ಳು ಹಂಗಾಗ್ಯದೆ. ಇವು ಎಲ್ಲ ಸೂಬ್ರಕ್ಕೆ ಬೆಳೆಯೋ ಮಕ್ಕಳಲ್ಲ. ಈಗ ನಮ್ಮಂಗಿದ್ದವ್ರ ಮನೇಲಾದರೆ ಎಂಥದ್ದು ಇದ್ದಿದ್ದು ಬಾಚಿ ತಿನ್ಕೊಂಡೆ ದೊಡ್ಡ ಆಗ್ತವೆ. ಇವ್ರಿಗೆ ಹಂಗೆ ಇದ್ರದೊಂದು ಇದರಲ್ಲೇ ಬೆಳೆಸ್ತಾ ಇದೆ.
ಹಾಲು ಸರಿ ಕುಡಿಲೇನೋ, ಆವಾಗಲೇ ಒಂದೆಲ್ಲ ಈ ಥರ ಇತ್ತಲ್ಲ, ಎಲ್ಲ ಹಾಲು ಪೂರ್ತಿ ಗಾರೆ ಹೋಗೋದೇನೋ. ಬಾಲಿಗೆ ಎಲ್ಲಿ ತುಡು ಕುಡಿಯೋಕೆ ಸಿಕ್ಕಲನ ಅಮ್ಮ. 10 ತಿಂಗಳಿಗೆ ಬಿಡ್ಸೀನಿ ಅಂತ ಹೇಳ್ದಂಗೆ ಆತಿತ್ತು. ದಪ್ಪ ಆಗುವಾಗ ಅಂದ್ರೆ ಇಲ್ಲಿಂದ ಆಗ್ತದೆ. ತಿನ್ನಕ್ಕುಣ್ಣಕ್ಕಾರು ಕಮ್ಮಿ ಮಾಡಲ್ಲ ರಮ್ಯ, ಮಾಡಿ ಹಾಕ್ತದೆ. ಆವತ್ತೇ ಎಲ್ಲ ಫೋನ್ ಮಾಡಿದಾಗ ಹೇಳಿತ್ತು, ಕೇಳ್ಕೊಂಡಿತ್ತು ಎಂತೆಂತ ಹಾಕಬೇಕು ಅಂತ. ಅದನ್ನು ಮತ್ತೆ ಅದೇ ಪ್ರಕಾರನೇ ಹಾಕ್ತದದು ರಮ್ಯ. ಹ್ಞೂ, ದಪ್ಪ ಆಗಕ್ಕೆ ಒಂದು ಕೆಲಸ ಸೀತಾ. ಅಪ್ಪ ಅವ್ವ ಏನು ಭಾಳ ದಪ್ಪಕ್ಕಿದ್ರ? ಒಣಕ್ಲು ಕಡ್ಡಿ ಹಾಗೆ ಇದ್ದಿದ್ದು, ಮಗಳು ಹಾಗೆ ಆತದ. ಮತ್ತೆ ಅಂತ ಎಂತಾರ ಹಾಕಿಂಡ್ಲಿ, ದೇವ್ರ ಕೈ ಕಾಲಿಗೆ ಒಂದು ಸುಖ ಕೊಟ್ಟರೆ ಹೆಂಗಾರ ಒಂದು ಇದು ಮಾಡ್ಕೋಬೋದಾ? ರಮ್ಯಾ, ಎತ್ಲಾಗ ಹೋದೆ ನೀನ? ನಿನ್ನ ಹತ್ರ ಮಾತಾಡೋಣ ಅಂತ ಬಂದ್ರೆ ನೀನೇ ಪತ್ತಿಕ್ಕಿಲ್ಲಲೇ ಮರತೆ. ನಾವೀಗ ಸ್ವಲ್ಪ ಹೊತ್ತು ಕೂತ್ ಹೋತೀವಿ. ಅಲ್ಲ ಮತ್ ರಮ್ಯಾ, ಊಟಕ್ಕೀಟಕ್ಕೆ ಏನು ಸಮ ಮಾಡಬೇಡ, ನಾವು ಊಟ ಮಾಡ್ಕೊಂಡೇ ಬಂದೀವಿ. ಪಾರ್ವತತ್ತೆ ಹತ್ರ ಬೇಕಾದ್ರೆ ಕೇಳ್ಕ್ಯಾ, ನಾನು ಊಟ ಮಾಡ್ಕೊ ಬಂದೀನಿ. ಹ್ಞೂ ಅದಯ್ಯ, ನೀ ಎಂತ ಮಾಡಕ್ ಹಾಕಿ ಬೇಡ, ಒಂದು ಲೋಟ ಕುಡಿಯಕ್ಕೆ ಅಂತ ತಗೊಂಡ್ ಬಾ ಇಲ್ ರಮ್ಯಾ. ನಮಗೆ ಈಗ ನಾನು ಸೀತಾ ಅಂತೇಳಿ ಇಬ್ಬರನ್ನು ಕಪ್ಪೆ ಹಿಡ್ಕೊಳ್ಕ ತುಂಬಾಗಿ ಇನ್ನೊಂದ್ಸತಿ ಬರೋದು ಎಂದೀಗ. ನೀನ್ ಬಾ ಬಾ.
ಇಲ್ಲ ಇಲ್ಲ ಸೀತತ್ತೆ, ಎಂತ ಮಾಡ್ತಿಲ್ಲ ನಾನು. ಬಂದೆ ಬಂದೆ. ಪುಟ್ಟಿ ಎಂತ ಸುಮ್ಮನೆ ಕೂತಾಳ, ಹಠ ಮಾಡ್ತಾ ಇದ್ದಾಳ?
ಅಯ್ಯೋ ಇಲ್ಲ ಪುಣಾತೀತಿ, ದೇವ್ರ ಮರಿ ಕೂತಂಗ್ ಕೂತದೆ, ಎಂಥದೂ ಮಾಡಲ್ಲ ಅದು. ಬಹಳ ಅದೇ ಅನ್ನ ಇದಿಲ್ಲ ನೋಡ. ಸಾಕ ಸುಲಭನೇ ರಮ್ಯಾ ಮಕ್ಳು ಹಿಂಗಿದ್ರೆ.
ಹಾ ಹಾ ಪಾರ್ವತತ್ತೆ ಬಂದೆ. ಎಂಥದ್ದು ಹೇಳ್ತಿದ್ದೀರಿ, ನಂಗೆ ಸರಿ ಕೇಳಿಸ್ತಿಲ್ಲ, ಬಂದೆ. ಸ್ವೀಟಿ ಇಲ್ವಾ, ಇದನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಅಲ್ಲಿ ಮುಚ್ಚಿಡು. ಇಲ್ಲಿಗೆ ಬರೋಕ್ಕೆ ಹೇಳೋಣ ಕಾಫಿ ಕುಡಿಯೋಕ್ಕೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕಾಫಿಗೊಂದು ಮಿಕ್ಸ್ ಮಾಡಾಯ್ತಾ ಸಕ್ಕರೆ, ಆಮೇಲೆ ಡಿಕಾಕ್ಷನಲ್ಲಿ ರೆಡಿ ಮಾಡಿಟ್ಟು ನೋಡಲ್ಲಿ. ನಾನೇ ಬಂದು ಮಾಡಿದ್ರು ಮಾಡಿದೆ, ಹಾಲು ಸಕ್ಕರೆ ಒಂದು ಹಾಕಿದ್ರು ಸರಿ ಅಷ್ಟೇ. ನಾ ಹೋಗಿ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊತೀನಿ ಆತಾ?
ಹ್ಞೂ ಹ್ಞೂ ಅಕ್ಕ, ಮಾಡ್ತೇನೆ. ನೀ ಮಾತಾಡ್ತಾ ಕೂರೋದಂದ್ರೆ ಎಷ್ಟೊತ್ತು ಮಾತಾಡ್ತಾ ಕೂರ್ತೀಯ? ಇಲ್ಲಿ ಕರ್ಕೊಬಂದು ಇಲ್ಲಿ ಮಾತಾಡ್ಬೋದಲ್ಲೇ. ಆದಷ್ಟು ಬೇಗ ಸಾಗ ಹಾಕು ಮಾರತಿ. ನಿಂಗೊಂದು ಮನೆ ಯಾವಾಗ ನೋಡಿದ್ರು ಯಾರು ಬತ್ತಾನೇ ಇರ್ಬೇಕು.
ಏಯ್ ಸುಮ್ಮನಿರೆ ಮಾರತಿ, ನೀನು ಹಾಗೆಲ್ಲ ಮಾತಾಡಬೇಡ. ಕಷ್ಟ ಅಂದಾಗ ಹೆಲ್ಪಿಗೆ ಬರೋದು ಅವರೇ ಗೊತ್ತಾ? ಮನೆ ಮಗಳನ್ನ ನೋಡ್ಕೊಂಡಂಗೆ ನೋಡ್ಕೊಂಡಾರ ಅವರೆಲ್ಲ. ಅವ್ರ ಹತ್ರ ಮಾತಾಡ್ದೆ ಇನ್ಯಾರ ಹತ್ರ ಮಾತಾಡಲಿ ನಾನು? ಸುಮ್ಮನೆ ನೀನು ಹಾಗೆಲ್ಲ ಹೇಳಬೇಡ.
ಮಾತಾಡು ಮಾತಾಡೋದು ಬೇಡ ಅಂತ ನಾನೇನು ಹೇಳ, ಈಗ ಆದಷ್ಟು ಬೇಗ ಹೋಗ್ಬೋದಲ್ಲ ಅಂತ. ಆಮೇಲೆ ಮಳೆಗಿಳೆ ಬಂದರೆ ಅವರಿಗೂ ತೊಂದರೆ ಅಲ್ಲ. ಅಲ್ಲ ರಮ್ಯಕ್ಕ, ನಿಂಗೆ ಅವರೆಲ್ಲ ಹೆಲ್ಪ್ ಮಾಡಿದ್ದೆಲ್ಲ ನೆನಪದೆ ಮಾತ್ರ. ಅವ್ರ ಹತ್ರ ಕೂತ್ ಮಾತಾಡ್ಬೇಕು, ಮನೆಗೆ ಬರೋಕೆ ಹೇಳ್ಬೇಕು ಎಲ್ಲ ಹೇಳ್ತೀಯ. ನಾ ಹೆಲ್ಪ್ ಮಾಡಿ ಚೂರು ನೆನಪಿಲ್ಲ. ಈಗ ಸಣ್ಣದೊಂದು ಹೆಲ್ಪ್ ಮಾಡು ಅಂದ್ರೆ ಮಾಡಲ್ಲಲ್ಲ.
ಸ್ವೀಟಿ, ಯಾವುದನ್ನೂ ತಗೊಂಡು ಯಾವುದಕ್ಕೂ ಕನೆಕ್ಟ್ ಮಾಡಬೇಡ. ನಿಂಗೆ ಹೆಲ್ಪ್ ಮಾಡೋಷ್ಟು ನಾವು ಮಾಡೀವಿ. ಸರಿ ಸುಮ್ಮನೆ ಈಗ ಆ ಬಗ್ಗೆ ಚರ್ಚೆ ಬೇಡ.
ಅಲ್ಲೇ ಸೀತಾ, ಅಲ್ಲೊಂದು ಮಗು ಇತ್ತಲ್ಲ, ಆವಾಗ ಇವ್ರ ಮನೇಲಿ ಇತ್ತಲ್ಲ, ಅದೇ ಅಲ್ಲನೇ? ಪಾಪಣ್ಣ ಎಂಥದೋ ಗುಮಾನಿ ಹೇಳ್ತೇನೆ, ನೀ ಬೈತೀಯ ಹೆಣ್ಣುಗಳ ಸುದ್ದಿ ಹಾಗೆಲ್ಲ ಮಾತಾಡಬಾರ್ದು ಅಂತ. ಹೇಳಿ ಸುಮಾರು ದಿವಸ ಆಗಿದೆ. ರಮ್ಯರ ಮನೇಲಿ ಇತ್ತಲ್ಲ, ಆವಾಗಲೇ ಯಾವ ಹುಡುಗನ್ನ ಮೆಚ್ಕೊಂಡಿದ್ದ ಎಂಥದ ಅಂತೆ. ಒಟ್ಟಿಗೆ ಎಲ್ಲ ಓಡಾಡ್ತಾರಂತಪ್ಪ, ಪ್ಯಾಟೆ ಮೊನ್ನೆ ಪಿಕ್ಚರಿಗೆ ಹೋಗಿದ್ರಂತೆ. ಅದೇ ಇದು ಎಂಥದೋ ಬಂತಲೇ ಪುಣಾತ್ಗೀತಿ, ಅದು ಎಂಥದೋ ಕುಣಿತಾರಲ್ಲೇ, ಕೆಳಗಿಂದ ಮೇಲೆ ತನಕ ಕುಣಿತಾರೆ ನೋಡು, ಪಿಕ್ಚರ್ ಭಾಳ ಗನಾಗದೆ, ಭಾಳ ಚೆನ್ನಾಗದೆ ಅಂತ ಹೋದ್ರಲ್ಲ, ಅದಕ್ಕೆ ಅದೇ ಹುಡುಗ ಪಾಪಣ್ಣ ಹೋಗಿದ್ರಂತೆ. ಪಾಪಣ್ಣ ನಮ್ಮ ಸಾರದಿಗೂ ಹೇಳ, ಹೇಳೋರು ಬೈತದೆ, ನನ್ನ ಕರ್ಕೊಂಡು ಹೋಗ್ಬೇಕಿತ್ತ ಅಂತದೆ ಅಂತ ಕೊಲ್ಬಿತ್ತದ್ಲೆ ಹೋಗಿದ್ರಂತೆ. ನೋಡಿದ್ರೆ ಈ ಮಗು ಯಾರ ಜೊತೆ ಕೂತ್ಕೊಂಡಿತ್ತಂತೆ ಪಿಕ್ಚರ್ ನೋಡ್ತಾ. ನನ್ನ ಹತ್ರ ಹೇಳಿದ್ದಲ್ಲ, ಎಂಥದ್ದು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅನಿಲ್ ಹುಡುಗ ಪಾಪಣ್ಣ ಮಾತಾಡ್ಕೊತಿದ್ರು. ಏನು ರಘುವೀರ್ ಮಾವಾಗ ಇದು ಒಂದು ತಲೆಗೆ ಸುತ್ಕಿತದೆ ಏನೋ, ಇವು ಮಾಡೋ ಇದಕ್ಕೆ ಅವ್ರಿಗೆ ತಲೆ ಕೊಡ್ಬೇಕೇನಂತ ಹೇಳ್ತಿದ್ದ. ನೋಡಿದ್ರೆ ಇಲ್ಲ ಅದಿಯಲ್ಲೇ, ನಮಗೆ ಬುದ್ಧಿ ಬರ್ಸಿಲ್ಲ, ಕಳ್ಸೋದು ಬಿಟ್ಟದೆ. ಅಲ್ಲ ಪಾರ್ವತಕ್ಕ, ಇವತ್ತು ನಿಮ್ಗೆ ಆಗಿದ್ದೆ ಅಂತ ಆ ಮಗು ಅಲ್ಲೇ ಅದೇ, ಎಂತಕ್ಕೆ ಬೇಕು ನೋಡೋಣ, ಅವ್ರು ಏನು ಹೇಳಿರು, ನೀವೇನು ಕೇಳಿಸ್ಕೊಂಡಿರ?
ಓ ಬಂತಲ್ಲ ರಮ್ಯಾ, ಇಲ್ಲೋಡ ನಿನ್ನ ಮಗಳ ನೋಡು, ಗೊಂಬೆ ಮರಿ ಕೂತಂಗೆ ಕೂತದೆ. ನೀ ನೋಡಿದ್ರೆ ಮಾತಾಡೋದು ಬಿಟ್ಟು ಅಲ್ಲಿ ಒಳಗೆ ಹೋಗಿ ಎಂತ ಕೆಲಸ ಮಾಡ್ತಾ ಹಾಗೇನೆ, ನಿಂಗೊಂದು ಕೆಲಸ ಮಾಡಿಬಿರೆ ಅನ್ಸಲ್ಲಲ್ಲ ಹೇಳ.
ಹಂಗೆ ಅಂತ ಮಿಕ್ಕಿ ಕೊಡ್ಲೇಬೇಕು ಅಂತ ಕಂಡ್ರೆ ಒಂದು ಲೋಟ ಕಾಪಿ ಕಾಸಿ ಎಂಥವು ಒಂದು ಚೌಚೌ ಬಿಸ್ಕಟ್ ಎಂಥದ್ದು ಇರಲ್ಲನೇ, ಅದು ಎಂತ ಎರಡು ಕೊಟ್ಟರು ಸಯ್ಯಪ್ಪ. ಅದಕ್ಕೆ ಒಂದು ಇದು ಮಾಡ್ತೀಯ, ಬಾ ಈಚೆ ಕುತ್ಕೋ ಬಾ.
ಇಲ್ಲ ಪಾರ್ವತತ್ತೆ, ಎಂತ ಮಾಡಲೂ ಇಲ್ಲ. ಅದು ರಾಗಿ ನೆನೆಸಿ ಹಿಟ್ಟು ಮಾಡಿ ಹಣಿಯಕ್ಕಿಟ್ಟಿದ್ದೆ, ಒಂದು ಹಲ್ವ ಮಾಡೋಣ ನೋಡೋಣ ಅಂತ. ಇವಳಿಗೂ ಒಂಚೂರು ಕೊಡ್ತಿರ್ಬೋದಲ್ಲ ಆವಾಗ ಆವಾಗ. ಬೆಲ್ಲ ತರಿಸಿಟ್ಟಿದ್ದೆ ಅಪ್ಪನ ಹತ್ರ, ಜೋನಿ ಬೆಲ್ಲನ. ಇಲ್ಲೇ ಯಾರೋ ಕೊಡ್ತಾರಂತ ಚೆನ್ನಾಗಿತ್ತು, ಅದನ್ನು ಹಾಕು ಒಂದು ರಾಗಿ ಹಲ್ವ ಮಾಡೋಣ ಅಂತ ಇಡ್ತಿದ್ದೆ. ಮತ್ತೆ ಹಾಗೆ ಅದನ್ನು ತೆಗೆದು ಹೊರಗಡೆ ಇಟ್ಟು ಬಂದೆ. ನೀವು ಆಮೇಲೆ ಎಲ್ಲರೂ ಒಟ್ಟಿಗೆ ಒಳಗೆ ಹೋಗಿ ಇದು ಮಾಡೋಣ ಅಂತ. ಏನು ಮಾಡ್ತಿದ್ಲು ನನ್ನ ಮಗಳು? ಭಾಳ ತೊಂದರೆ ಕೊಟ್ಲಾ? ಓ ನೋಡಲೆ, ತಾಯಿ ಕಂಡ ಕೂಡಲೇ ಇಷ್ಟೊತ್ತು ಜನ ಕೂತಿದ್ದೆ. ಕೂತ್ಕೊ ಮಗನೇ, ಅಮ್ಮಗೆ ಸುಸ್ತಾತದತ, ಕೆಲಸ ಮಾಡೋದು ನಿನ್ ಕರ್ಕೊಳೋದು ಎಲ್ಲ ಒಬ್ಳೆ ಮಾಡ್ಕಿಬೇಕಲೆ. ಕುತ್ಕ ಮಗನೇ, ಅಜ್ಜಿ ಕಾಲ್ ಮೇಲೆ ಕುತ್ಕ. ಇರು ಇರು, ಅಲ್ಲೇ ಇರು, ಅಜ್ಜಿ ಮಗನೇ ಅದ.
ಕೂತ್ಕ ಮಗನೇ, ಇಲ್ಲೇ ಕೂತ್ಕಳೆ. ಕೂತ್ಕೂತದೆ ಬಿಡ. ರಮ್ಯ ಎಂತಕ್ಕೆ ಬರಕ್ಕೆ ಹೇಳಿದ್ದಲ್ಲ, ಎಂತ ಮಾತಾಡೋದಿತ್ತ? ನೀ ಫೋನಲ್ಲಿ ಹೇಳೆ ಅಂದರೆ ಹೇಳ.
ಹೊಲ್ಲಕ್ಕೆ ಹೊಲ್ಲಕ್ಕೆ ಮಾತಾಡು ರಮ್ಯಾ. ಈ ನಿನ್ ಚಿಗವನ ಮಗಳ ಯಾರ ಬಂದದಲ್ಲ ಮರತಿ, ಅದನ್ನ ಎಂತಕ್ಕೆ ಬಿಟ್ಕೊಂಡು ಮನೇಲಿ? ನೀ ಒಂದು ಮಕ್ಕಳು ಮಾಡೋದು ಹಾಗೆ. ಇಷ್ಟು ದಿವಸ ಸಾಕೊಂಡು ಹೋದಳಿಗೆ ನಿಂಗೆ ಈಗೊಂದು 4 ದಿನ ಪ್ರೇಮ ಮುಲ್ಕೊಂಡಕ್ಕೂ ಒಂದು ಜನ ಬೇಕಿತ್ತ ರಮ್ಯಾ? ಈ ನಾಲ್ಕೇ ದಿನ ಅಂದ್ರೆ ನಾಲ್ಕೇ ದಿನ, ಇನ್ನೊಂದು ವಾರಕ್ಕೆ ಬತ್ತದ ನೋಡೋದು. ಹೇಳ್ತಿತ್ತು, ಹೊರಗಡೆ ಕೆಲಸ ಎಂತ ಮಾಡ್ತಿದ್ರು ನಾ ಸಣ್ಣ ಮಗು ಒಳಗೆ ನಿಂತ್ಕೊಂಡಲ್ಲೇ ಎಂಥವ್ರ ಕೆಲಸ ಮಾಡ್ಕೊಡ್ತೀನಿ ಅಂತಿತ್ತು. ಇನ್ನು ಇಷ್ಟೊತ್ತಿನೊಳಗೆ ಎಷ್ಟು ಸತಿ ಹೇಳಾಗ್ಯದ.
ಹ್ಞೂ ಹ್ಞೂ ಪಾರ್ವತತ್ತೆ, ನಾನು ಅವಳಿಗೆ ಗೊತ್ತಾಗದಿದ್ದಂಗೆ ಮಾತಾಡ್ಬೇಕಾಗಿದೆ. ಯಾಕಂದ್ರೆ ಮಾತಾಡೋದು ಅವಳ ಸುದ್ದಿನೇಯ. ನಂಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಮೊನ್ನೆ ನೀವು ಹೇಳಿದ್ರಲ್ಲ ಸೀತತ್ತೆ ಫೋನಲ್ಲಿ ಹೇಳಲ್ಲ ಅಂತ, ಅಷ್ಟೊತ್ತಿಗೆ ಅವಳು ಬಂದ್ಲು, ಅದಕ್ಕೆ ಬಿಟ್ಟೆ ನಾನು.
ಹಾಂ ಸೀತಾ, ಅಲೆಸ್ತಾ ಅಲೆಸ್ತಾ ನಾ ಹೇಳಿದ್ರೆ ಹೇಳ್ತೀನಿ, ನಂಗೆ ಗೊತ್ತೇ, ನಂಗೆ ಗೊತ್ತು. ಆ ಮಗಿ ನೋಡಿದ್ರೆ ಇಕ್ಲುಪ ನೋಡಿದ್ರೆ ಗೊತ್ತಾಗಲ್ಲ ಅದು ಏನು ಮಾಡ್ತದೆ ಏನು ಬಿಡ್ತದಂತ. ಭಾರತಕ್ಕೆ ತಡೀರಿ, ರಮ್ಯ ಅಂತದ ಹೇಳ್ಬೇಕು ಅಂತದಲ್ಲ. ರಮ್ಯ ಬಾ ಇಲ್ಲಿ. ಅದ್ರ ಬಾ, ಅಯ್ಯೋ ನಿನ್ನ ಮಗಳು ಏನು ಈಗ ಯಾರು ಕೆಳಗೆ ಬೀಳ್ತದೇನು, ಇಲ್ಲೇ ನಿಂತ್ಕೊ ಬಾ, ಮಗಳನ್ನ ಹಿಡ್ಕೊಂಡೇ ನಿಂತ್ಕೋಬೋದು ಎಂತ ಹೇಳು.
ಪುಟ್ಟಿ ಸುಮ್ಮನೆ ಇರೋ ಮಗನೇ. ಎಂತ ಗೊತ್ತಾ ಸೀತತೆ ಪಾರ್ವತತ್ತೆ, ಆ ಸ್ವೀಟಿ ಅದಾಳಲ್ಲ, ಯಾರನ್ನ ಲವ್ ಮಾಡ್ತಾ ಇದ್ದಾಳಂತೆ. ಅಪ್ಪ ಅಮ್ಮಗೆ ಮನೇಲಿ ಇಷ್ಟ ಇಲ್ಲಂತೆ, ನಾನು ಅದಕ್ಕೆ ಸಪೋರ್ಟ್ ಮಾಡ್ಬೇಕಂತೆ. ನಾನು ಅಪ್ಪ ನೀವೇ ಮುನ್ನಿತ್ತು ಮದುವೆ ಮಾಡಿಕೊಡ್ಬೇಕು, ಎಲ್ಲ ಸರಿ ಆಗೋ ತನಕ ನಾನು ಇಲ್ಲೇ ಇರ್ತೀನಿ ಅಂತ ಈಗ ಬಂದು ಒಂದು ವಾರದ ಮೇಲೆ ಆತು. ಆ ಅಪ್ಪ ನಾನೇ ತಗೊಂಡೋಗಿ ಬಿಟ್ಟು ಬರ್ತೀನಿ ಬಾ ಅಂದರೂ ಕೇಳಲ್ಲ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾತಿಲ್ಲ ಪಾರ್ವತತ್ತೆ.